ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದನು ಗುರುವೇ ಯೋಗಿನಾಥ. ಬಸವಾದಿ ಶರಣರನ್ನ ಶಿವಯೋಗಿ ಸಿದ್ದರಾಮೇಶ್ವರನ ಸ್ಮರಿಸಿಕೊಳ್ಳುತ್ತಾ, ಸಿದ್ದರಾಮೇಶ್ವರ ಪ್ರಶಸ್ತಿ ಪುರಸ್ಕೃತರಾದ ಯುವ ಯತಿಗಳಿಗೆ ಆದರ್ಶ ಪುರುಷರಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡಿದಾರಗಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಸಮಾರಂಭವನ್ನು ಉದ್ಘಾಟಿಸಿರುವಂತಹ ಇಲಾಖೆಯ ಸಚಿವರಾಗಿರುವ ಶಿವರಾಜ್ ಎಸ್ ತಂಗಡಗಿ ಅವರಲ್ಲಿ, ಉಪನ್ಯಾಸವನ್ನು ನೀಡುವಂತಹ ಡಾಕ್ಟರ್ ಚಂದ್ರಶೇಖರ್ ಎಸ್ ಡಿ ಅವರಲ್ಲಿ, ಇಲಾಖೆಯ ಅಧಿಕಾರಿಗಳಾಗಿರುವಂತಹ ಡಾಕ್ಟರ್ ಎನ್ ಮಂಜುಳಾ ತಾಯಿಯವರಲ್ಲಿ, ಡಾಕ್ಟರ್ ಧರಣಿ ದೇವಿಯವರಲ್ಲಿ, ಬೋವಿ ನಿಗಮದ ಅಧ್ಯಕ್ಷರಾಗಿರುವಂತಹ ರವಿಕುಮಾರ್ ಅವರಲ್ಲಿ, ಕೆ ಪಿ ಎಸ್ ಸಿ ಸದಸ್ಯರಾಗಿರುವ ದೇವಯ್ಯರವರಲ್ಲಿ, ಅಧ್ಯಕ್ಷರಾಗಿರುವಂತಹ ರವಿ ಮಾಕಳಿ ಅವರಲ್ಲಿ, ಚಿನ್ನಸ್ವಾಮಿ ಅವರಲ್ಲಿ, ರವಿ ಪೂಜಾರ್ ಅವರಲ್ಲಿ, ತಿಮ್ಮಯ್ಯ ಅವರಲ್ಲಿ, ಬಲವಂತರಾವ್ ಪಾಟೀಲ್ ರವರಲ್ಲಿ, ಮಾರಪ್ಪ ಅವರಲ್ಲಿ, ಹನುಮಂತರಾಯಪ್ಪ ಅವರಲ್ಲಿ, ಜಯರಾಮ್ ಅವರಲ್ಲಿ, ಹೊಸ ಲೀಡರ್ ಕೂತಿದ್ರು ಆಮೇಲೆ ಷಣ್ಮುಖಪ್ಪ ಅವರಲ್ಲಿ, ಒಬ್ಬರ ಹೆಸರು ಹೇಳಿಲ್ಲ ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಗುರುಗಳು ನಾವು ಹೋದ್ವಿ, ಒಬ್ಬರು ಬಂದರು ಹಿರಿಯರು, ನನ್ನ ಜಾಗ ಇದೆ, ನನ್ನ ಜಾಗ ಅವ್ರು ಕೊಟ್ಟೆ, ಪಕ್ಕದಲ್ಲಿದ್ರು ನಮ್ಮ ಜಾಗ ಕೊಟ್ಟರು. ಮಂದಿ ನಮಸ್ಕಾರ ಮಾಡೋದು, ಈ ಕಡೆ ನಾವು ಸ್ವಾಮಿಗಳು, ಆ ಕಡೆ ಸ್ವಾಮಿ, ಅಂಗಡಿ ಕುಂತಂಗೆ ಅವ್ರ ಯಜಮಾನರು ಕೂತಿದ್ರು. ಮತ್ತು ಸುಮ್ಮನೆ ಇರ್ತೀರಿ, ನೀವು ಪಾದ ಹೆಂಗೆ ಸಿಕ್ತು ಹಂಗೆ ಒಬ್ರಿಗೊಬ್ರು ನಮಸ್ಕಾರ ಮಾಡ್ಕೊಂಡು ಹೋಗ್ತೀರಿ. ಅವ್ರು ಎದ್ದು ಬುದ್ಧಿ ಸ್ವಾಮಿಗಳ ನಮಸ್ಕಾರ ಮಾಡಕತ್ತಾರೆ, ಈ ಕಡೆ ಬಂದ್ಬಿಡ್ರಿ, ನಾನು ಆ ಕಡೆ ಹೋಗ್ತೀನಿ ಅಂತ. ಗುರುಗಳಂತ ನಮಸ್ಕಾರ ಮಾಡಕತ್ತಾರೆ, ಈ ಕಡೆ ಬಂದ್ಬಿಟ್ಟು ಆ ಕಡೆ ಹೋಗ್ತೀನಿ ಅಂತ ಅಂತ ಒಂದು ಮಾತು ಹೇಳಿದೆ. ನಾವು ನೀವು ಭೇಟಿಯಾದಾಗ ಪರಿಚಯಸ್ಥರು, ಮಠಕ್ಕೆ ನೀವು ಬಹಳ ಭಕ್ತಿ ಭಾವದ ಸದ್ಭಕ್ತರಾಗಿ ಗುರುತಿಸ್ಕೊಳ್ತಾ ಇದ್ರಿ, ಗುರುಗಳಾಗಿ ಆಗಿದ್ರಿ. ಕಾಲಕ್ರಮೇಣ ನಿಮ್ಮ ಸಾಹಿತ್ಯವನ್ನು ಓದ್ತಾ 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 ನಾವು ನಿಮ್ಮ ಶಿಷ್ಯರಾಗ್ಬಿಟ್ರೆ, ನೀವೇ ನಮ್ಮ ಗುರುಗಳಾಗ್ಬಿಟ್ಟಿದ್ರಿ. ಈಗ ನಮಸ್ಕಾರ ಮಾಡ್ತೀನಿ, ನನ್ನ ತಪ್ಪೇನಲ್ಲ ಅಂತ ಹೇಳಿದ್ರಿ. ಯಾರಪ್ಪ ಅಂದರೆ ನಮ್ಮ ಪ್ರೊಫೆಸರ್ ಸಿದ್ದರಾಮಯ್ಯ ಅವರು ಅಂತೇಳಿ. ಅಂಥವ್ರು ಕೂಡ ವೇದಿಕೆಯಲ್ಲಿ ಘನ ಉಪಸ್ಥಿತಿರುವಂಥದ್ದು ವೇದಿಕೆಗೆ ಹೆಚ್ಚು ಮಾಡಿರುವಂಥದ್ದು. ಸೇರಿದಂಥ ಎಲ್ಲ ಸದ್ಭಕ್ತರಲ್ಲಿ, ಮಹನೀಯರಲ್ಲಿ, ಮಾಧ್ಯಮದಲ್ಲಿ ಶರಣಾರ್ಥಿಗಳು.
ಸಿದ್ದರಾಮೇಶ್ವರನ ಸುಮ್ಮನೆ ಒಂದ್ ಲೈನಲ್ಲಿ ಏನ್ ಸಿದ್ದರಾಮೇಶ್ವರ ಅಂತ ಹೇಳ್ತಾ ಹೋದ್ರೆ, ಈ ರೀತಿಯಾಗಿರುವಂತಹ ತಂಗಡಿಗೆಯವರ ವಿಶ್ಲೇಷಣೆಯನ್ನು ಮಾಡಿದ್ರು. ಕಾಯಕದ ವರ್ಗದ ಜನಗಳನ್ನ ಪೂಜೆ ಕಾಯಕ ಅಂತ ನಂಬಿಕೊಳ್ಳದೆ ಕಾಯಕವೇ ಪೂಜೆ ಅಂತ ನಂಬಿರುವಂತಹ ಜನಗಳು, ತಮ್ಮ ರಟ್ಟೆಗಳನ್ನು ನಂಬಿರುವಂತಹ ಜನಗಳು, ನಯ ವಿನಯ ಸೌಜನ್ಯತೆಗಳ ಪ್ರತೀಕವಾಗಿರುವಂತಹ ಕಾಯಕ ವರ್ಗದ ಆಸ್ಮಿತೆ ಅಂತಂದ್ರೆ ಅದು ಸಿದ್ದರಾಮೇಶ್ವರರು ಅಂತ. ಮನುಷ್ಯ ಬದಲಾಗಬೇಕು, ಬದಲಾವಣೆ ಜಗದ ನಿಯಮ. ಯಾವ ರೀತಿ ಬದಲಾಗಬೇಕು, ಯಾವ ಕಾಲಘಟ್ಟದಲ್ಲಿ ಬದಲಾಗಬೇಕು, ಕಾಲಕ್ಕೆ ತಕ್ಕಂತೆ ಹೇಗೆ ನಯವಾಗಿ ಬದಲಾಗಬೇಕು, ಬದಲಾವಣೆಯ ದರ್ಪಣ ಅಂತಂದ್ರೆ ಅದು ಸಿದ್ದರಾಮೇಶ್ವರರು ಅಂತ. ಯಾರ ಕುರಿತಾದರೂ ಬಹಳ ಸರ್ವಶ್ರೇಷ್ಠವಾಗಿ ಧ್ವನಿ ಎತ್ತಬೇಕು ಅಂತಂತಂದ್ರೆ, ಇವತ್ತು ಸಹಿತ ಸ್ತ್ರೀ ಪರವಾಗಿರುವಂತಹ ಧ್ವನಿ ಎತ್ತಲಿಕ್ಕೆ ಮೀನಾಮೇಷಿಸುತ್ತಿರುವಂತಹ ಆಧುನಿಕ ಯುಗದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಸ್ತ್ರೀ ಪರ ಧ್ವನಿ ಎತ್ತಿದವರು ಯಾರಪ್ಪ ಅಂತಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು ಅಂತ. ಜನಸಾಮಾನ್ಯರಿಗಷ್ಟೇ ಅಲ್ಲದೆ ಸರ್ವಜೀವಿಗಳಿಗೂ ಲೇಸನ್ನ ಬಯಸುವಂತ ಆಲೋಚನೆ ಹಿಡ್ಕೊಂಡು ಆಲೋಚನೆಯನ್ನ ಆಚರಣೆಗೆ ತಂದು ಜಲಕ್ರಾಂತಿಯನ್ನು ಮಾಡಿದವರು ಯಾರಪ್ಪ ಅಂತಂದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು. ಇಂತಹ ಸಿದ್ದರಾಮೇಶ್ವರರ ಬದುಕನ್ನ ಮೂರು ವಿಭಿನ್ನ ಆಯಾಮಗಳಲ್ಲಿ ಪರಮಪೂಜ್ಯರು ಹೇಳಿದರು. ಅಂತಹ ಮೂರು ವಿಭಿನ್ನ ಆಯಾಮಗಳ ಜೊತೆಯಲ್ಲಿ ಸಿದ್ದರಾಮೇಶ್ವರ ಬದುಕನ್ನ ಅವಲೋಕನವನ್ನ ಮಾಡ್ತಾ ಹೋದ್ರೆ ವ್ಯಕ್ತಿ ಆಲೋಚನೆಯ ಆಚೆ ಸಮಷ್ಟಿ ಆಲೋಚನೆ ಇಟ್ಕೊಂಡಾಗ ಮಾತ್ರವೇ ಬದುಕಿನ ಸಾರ್ಥಕತೆ ಇದೆ ಅನ್ನುವಂತಹ ಬದುಕನ್ನ ಅಳವಡಿಸಿಕೊಂಡಂಥವ್ರು. ಅರ್ಥಾತ್ ನಾವೆಲ್ಲ ಮುಕ್ತಿ ಬೇಕು, ಮೋಕ್ಷ ಬೇಕು, ಸಾಯುಜ್ಯ ಬೇಕು ಅನ್ನೋಂಥ ಆಲೋಚನೆ ಇಟ್ಕೊಂಡು ಆತ್ಮ ಕಲ್ಯಾಣವನ್ನು ಮಾಡ್ಕೊಂಡ್ರೆ ಸಾಕು ಅಂತ ಆಲೋಚನೆಯನ್ನು ಮಾಡ್ತಾ ಇರ್ತೀವಿ. ಆದ್ರೆ ಶಿವಯೋಗಿ ಸಿದ್ದರಾಮೇಶ್ವರರು ಶ್ರೀಶೈಲಕ್ಕೆ ಹೋದ ನಂತರದಲ್ಲಿ ಅರವತ್ನಾಲ್ಕು ವಿದ್ಯೆಗಳ ಪಾರಂಗತರಾಗಿ ಎಷ್ಟು ಚೆನ್ನಾಗಿ ಅದನ್ನ ವಿಶ್ಲೇಷಣೆಯನ್ನು ಮಾಡ್ತಾರೆ ಅಂತಂತಂದ್ರೆ, ಸಾಧ್ಯವಾದ್ರೆ ನಿಮ್ಮಲ್ಲಿ ಗೂಗಲ್ ಇತ್ತಂತಂದ್ರೆ ಪ್ರಜಾವಾಣಿಯ ವಚನಾಮೃತ ಅಂತೇಳಿ ಒಂದು ಕಾಲಂ ಬರುತ್ತೆ. ಆ ಕಾಲಮಲ್ಲಿ ಪ್ರೊಫೆಸರ್ ಸಿದ್ದರಾಮಯ್ಯ ಒಂದು ವಚನ, ಸಿದ್ದರಾಮೇಶ್ವರ ವಚನ, ಒಂದು ವಚನ ಎಷ್ಟು ಅರ್ಥ ಕೊಡುತ್ತೆ ಅಂತಂತಂದ್ರೆ, ವಾಸ್ತವ ದಿನಗಳು, ನಮ್ಮ ಹಿರಿಯರ ಗತಕಾಲದ ದಿನಗಳು, ಭೂಮಿಯ ಹಾದಿಯ ದಿನಗಳು, ವಚನ ವಿಶ್ಲೇಷಣೆ ಮಾಡ್ತಾರೆ. ಅರ್ಥಾತ್ ಬದುಕು ಒಂದು ವಿದ್ಯೆಯನ್ನು ಕಲಿಯೋದೇ ಕಷ್ಟ, ಅರವತ್ನಾಲ್ಕು ವಿದ್ಯೆಗಳನ್ನ ಕಲಿತು ಕರಗತವನ್ನು ಮಾಡಿಕೊಂಡು ಸಿದ್ಧಿ ಪುರುಷರಾಗಿದ್ದಾರೆ ಅಂತಂದ್ರೆ ಅವರಿಗೆ ಆತ್ಮ ಕಲ್ಯಾಣ ಆಗಿದೆ ಅಂತ. ಆತ್ಮ ಕಲ್ಯಾಣವನ್ನು ಮಾಡಿಕೊಂಡ್ರೆ ಸಾಕಾಗೋದಿಲ್ಲ. ಈ ದೇಹ ಒತ್ಕೊಂಡ ನಂತರದಲ್ಲಿ ನಿಜವಾಗ್ಲೂ ಸಾರ್ಥಕ್ಯ ಭಾವ ಬರಬೇಕು ಅಂತಂದ್ರೆ ಲೋಕ ಕಲ್ಯಾಣ ಮಾಡಿದ ಮೇಲೇ ಆತ್ಮ ಕಲ್ಯಾಣಕ್ಕೆ ನಿಜವಾದ ಅರ್ಥ ಬರುತ್ತೆ ಅಂತೇಳಿ ಕೆರೆಗಳನ್ನ ಕಟ್ಟಿಸಿ ಜಲಕ್ರಾಂತಿಯನ್ನು ಮಾಡಿದಂಥವ್ರು ಶಿವಯೋಗಿ ಸಿದ್ದರಾಮೇಶ್ವರ. ಅದಕ್ಕೆ ಬರೇ ಮಾನವ ಜೀವಿಗಳಿಗೆಲ್ಲ, ಎಲ್ಲ ಜೀವಿಗಳಿಗೆ ಲೇಸನ್ನು ಬಯಸುವಂತಹ ಕೆರೆಕಟ್ಟೆಗಳನ್ನ, ಕರ್ಮಯೋಗವನ್ನ ಮಾಡಿದಂಥವ್ರು. ಇಂತಹ ಸಿದ್ದರಾಮೇಶ್ವರರ ಎರಡು ರೀತಿಯ ವಿಚಾರಗಳನ್ನು ನೋಡಿದಾಗ ಸತ್ಯ ಯಾವುದು ಸತ್ಯ ಅಂತಂದ್ರೆ ರಾಘವಾಂಕ ತನ್ನ ಕವಿ ದೃಷ್ಟಿಯಲ್ಲಿ ನೋಡಿದಂಥದ್ದು ಸತ್ಯ, ಜಾನಪದರ ದೃಷ್ಟಿಯಲ್ಲಿ ಸಿದ್ದರಾಮೇಶ್ವರರು ಅತೀಂದ್ರಿಯ ಶಕ್ತಿ ಹೊಂದಂತಹ ದಿನಗಳು ಕೂಡ ಸತ್ಯ. ಹಾಗೆ ಸ್ವತಃ ಸಿದ್ದರಾಮೇಶ್ವರರು ವಚನಗಳನ್ನ ರಚನೆಯಲ್ಲಿ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿರುವಂತಹ ವೈಜ್ಞಾನಿಕ ವಿಚಾರದ ಸಮಾಜೋಧಾರ್ಮಿಕ ಕ್ರಾಂತಿನೂ ಕೂಡ ಸತ್ಯ. ಅವರವರ ಭಾವಕ್ಕೆ ಸಿದ್ದರಾಮೇಶ್ವರರು ಕಾಣಿಸ್ತಾ ಹೋಗ್ತಾರೆ. ಇವತ್ತು ಕೆಲವೊಬ್ಬರು ಶರಣರನ್ನು ನಾವು ಒಂದೊಂದು ಸಮುದಾಯಕ್ಕೆ ಸೀಮಿತ ಮಾಡ್ತಾ ಹೋಗ್ತಾ ಇದ್ದೀವಿ. ಆದ್ರೆ ಸಿದ್ದರಾಮೇಶ್ವರ ವಿಚಾರಕ್ಕೆ ಬಂದಾಗ ಬಹುತೇಕ ಸಮುದಾಯಗಳು ನಮ್ಮ ಸಮುದಾಯ, ನಮ್ಮ ಸಮುದಾಯ, ನಮ್ಮ ಸಮುದಾಯ ಇದೆ ಅಂತೇಳಿ ಅಪ್ಪಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಯಾಕೆ ಅಂತಂದಾಗ ಸಿದ್ದರಾಮೇಶ್ವರರ ಬದುಕು ಹಾಗಿತ್ತು. ಎಲ್ಲರನ್ನ ಅಪ್ಪಿಕೊಳ್ಳುವಂತ ವಿಚಾರದಲ್ಲಿ ಬಸವಣ್ಣನವರಿಗೆ ಸರಿಸಮಾನರಾಗಿ ವಿಶಿಷ್ಟವಾಗಿರುವಂತಹ ಸ್ಥಾನಮಾನವನ್ನ ನಾಥ ಪರಂಪರೆಯಲ್ಲಿದ್ದಾಗಲೇ ಅವರನ್ನ ಗಳಿಸಿರುವಂತಹ. ಈ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಸಿದ್ದರಾಮೇಶ್ವರರು ಆತ್ಮ ಕಲ್ಯಾಣವನ್ನು ಮಾಡಿಕೊಂಡು ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಇವತ್ತೆಲ್ಲ ಇವರ ಹಿರಿಯ ನಾಯಕರು ಲಿಂಗಾಯತರಾಗಿದ್ದಾರೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬೆಂಗಳೂರನ್ನ ನಾವು ಸಿಂಗಾಪುರವನ್ನಾಗಿ ಮಾಡ್ತೀವಿ, ಸಿಂಗಾಪುರವನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಸೊ ಸಿಂಗಾಪುರ ಮಾಡ್ತೀವಿ ಅಂತಂದ್ರೆ ಯಾವ್ದಾದ್ರು ಅಪ್ಗ್ರೇಡ್ ಸಿಟಿಯನ್ನ ನಮ್ಮ ಸಿಟಿನ ಮಾಡ್ತೀವಿ, ತುಂಬಾ ಅಪ್ಡೇಟ್ ಆಗಿರುವಂತ ಸಿಟಿನ ನಾವು ಕೂಡ ಅಪ್ಡೇಟ್ ಆಗ್ತೀವಿ ಅಂತ ಆಲೋಚನೆಯನ್ನ ಹೇಳ್ತಾ ಇದ್ವಿ. ಹಾಗೆ ಒಂದು ಕುಗ್ರಾಮ ಸೊನ್ನಲಗಿ, ಸೊಲ್ಲ ಸೊನ್ನಲಾಪುರ, ಸೊಲ್ಲಾಪುರ ಅಂತಂದ್ರೆ ಒಂದು ಕುಗ್ರಾಮ. ಆ ಕುಗ್ರಾಮವನ್ನ ಇವತ್ತು ಸಿದ್ದರಾಮೇಶ್ವರ ಬಗ್ಗೆ ಏನಾದ್ರೂ ಹೇಳಲಿಕ್ಕೆ ಹೋದ್ರೆ ಹೇಗೆ ಕಾಯಕಯೋಗಿ ಸಿದ್ದರಾಮ, ಶಿವಯೋಗಿ ಸಿದ್ದರಾಮ, ಕರ್ಮಯೋಗಿ ಸಿದ್ದರಾಮ ಅಂತ ಹೇಳ್ತೀವಿ, ಹಾಗೆ ಸೊನ್ನಲಿಗೆ ಸಿದ್ದರಾಮ ಅಂತ ಹೇಳ್ತೀವಿ. ಒಂದು ಕುಗ್ರಾಮವನ್ನ ಎಂಟುನೂರು ವರ್ಷಗಳ ಆದ ನಂತರವೂ ಸಹಿತ ಗುರುತಿಸುವಂತ ರೀತಿಯಲ್ಲಿ ಬೆಳೆಸ್ತೀವಿ ಅಂತಂದ್ರೆ ನಿಜವಾದ ಸಾಧನೆ ಅಂದ್ರೆ ಅದಕ್ಕೆ ಆ ಸಾಧನೆ ಅಂತ ಹೇಳ್ತಾರೆ, ಬದಲಾವಣೆ ಅಂತ ಅದಕ್ಕಂತ ಹೇಳ್ತಾರೆ. ಹಂಗೆ ಇವತ್ತು ಏನು ನಮ್ಮ ಆ, ಆಯ್ಕೆ ಸಮಿತಿ ಪಂಡಿತರಾಧ್ಯ ಗುರುಗಳಿಗೆ ಪ್ರಶಸ್ತಿಯನ್ನು ಕೊಟ್ಟರಲ್ಲ, ಅವ್ರಿಗೆ ಏನ್ ಕರೀತಾರೆ ಅಂತಂದ್ರೆ ಬಹುತೇಕ ಜನಗಳು ಪಂಡಿತರಾಧ್ಯ ಸ್ವಾಮಿಗಳು ಅಂತ ಕರೆಯಲ್ಲ. ಅವ್ರನ್ನ ಗುರುತಿಸೋದು ಹೆಂಗ್ ಗುರುತಿಸ್ತಾರೆ ಅಂತಂದ್ರೆ ಸಾಣೆಹಳ್ಳಿ ಸ್ವಾಮಿಗಳು ಅಂತಾನೆ ಗುರುತಿಸೋದು. ಅವ್ರನ್ನ ಊರ ಹೆಸರು ಹೇಳ್ಬಿಟ್ಟು ಗುರುತಿಸ್ತಾರೆ. ಸ್ವಾಮೀಜಿಯವರು ಬರೋಕ್ಕಿಂತ ಪೂರ್ವದಲ್ಲಿ ಊರೊಂದು ಕುಗ್ರಾಮ ಇವತ್ತೇನಾಗಿದೆ ಅಂತಂದ್ರೆ, ಹೇಗೆ ಸಿದ್ದರಾಮರು ಸ್ವರ್ಣಲಾಪುರವನ್ನ ಹನ್ನೆರಡು ಶತಮಾನಗಳಿಂದ ಹನ್ನೆರಡನೇ ಶತಮಾನದ ಇಲ್ಲಿವರೆಗೆ ಒಂಬೈನೂರು ಶತಮಾನಗಳನ್ನು ಗುರುತಿಸ್ತಾರಲ್ಲ, ಹಾಗೆ ಜಗತ್ತು ತಿರುಗಿ ನೋಡುವ ಹಾಗೆ ಕ್ರಾಂತಿಯನ್ನು ಮಾಡುವಂತರು ನಮ್ಮ ಇವತ್ತಿನ ಕಾಲದ ಸಿದ್ದರಾಮರ ಕಾರ್ಯವನ್ನು ಮಾಡ್ತಿರುವಂತಹ ಪಂಡಿತಾರಾಧ್ಯ ಪರಮ ಪೂಜ್ಯರು ಅಂತ ಹೇಳಿ. ಯಾವುದೇ ಒಂದು ಪ್ರಶಸ್ತಿ ಬಹಳಷ್ಟು ವಿಚಾರದಲ್ಲಿ ಚರ್ಚೆಗಳು ಬರ್ತಾ ಇರ್ತದೆ. ಪ್ರಶಸ್ತಿ ವಿಜೇತರಿಗೂ ಪ್ರಶಸ್ತಿ ಪುರಸ್ಕೃತರಿಗೂ ವ್ಯತ್ಯಾಸ ಇದೆ ಅಂತೇಳಿ. ಪ್ರಶಸ್ತಿ ವಿಜೇತರಂದ್ರೆ ಫಾರ್ ಎಕ್ಸಾಂಪಲ್ ಕೊಡ್ತಾರೆ, ಯಾವ್ದೊಂದು ರನ್ನಿಂಗ್ ರೇಸ್ ಅಥವಾ ಯಾವ್ದೊಂದು ಓಟ, ಯಾವ್ದೊಂದು ಕ್ರೀಡೆ, ಅದು ಕ್ರಿಕೆಟ್, ಫುಟ್ಬಾಲ್, ಯಾವ್ದು ಈ ಪ್ರಶಸ್ತಿಗೆ ಇವರು ವಿಜೇತನಾಗಿದ್ದಾರೆ, ವಿಜೇತರಾಗಿದ್ದಾರೆ ಪ್ರಶಸ್ತಿಯಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಅದರಲ್ಲಿ ಸ್ಪರ್ಧೆನ ಮಾಡಿ ಪಡ್ಕೊಳ್ಳುವಂಥದ್ದು ಅಂತೇಳಿ. ಪುರಸ್ಕೃತರು ಅಂತಂದ್ರೆ ಸ್ಪರ್ಧೆ ನಡೆಯುವಂಥದ್ದಲ್ಲ, ಆಯ್ಕೆದಾರರು ಸ್ಪರ್ಧೆ ಮಾಡ್ತಾರೆ, ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡ್ಬೇಕು ಅಂತೇಳಿ. ಆಯ್ಕೆಯಲ್ಲಿ ಮಾಡುವಂತಹ ಘನ ವ್ಯಕ್ತಿತ್ವ ಸಂಪೂರ್ಣ ಚೌಕಟ್ಟಿನ ಒಂದು ಕಾರ್ಯರೂಪವನ್ನು ಮಾಡಿದಂತ ಮಾತ್ರ ಪುರಸ್ಕೃತರು ಅಂತ ಹೇಳಿದ್ರೆ, ಹಂಗೆ ಇವತ್ತು ಸಿದ್ದರಾಮೇಶ್ವರ ಪ್ರಶಸ್ತಿ ಅದು ಪ್ರಶಸ್ತಿ ವಿಜೇತರ ಸಮಾರಂಭ ಅಲ್ಲ, ಪ್ರಶಸ್ತಿ ಪುರಸ್ಕೃತರ ಸಮಾರಂಭ ಅಂತೇಳಿ ಸಾಣೆಹಳ್ಳಿ ಸ್ವಾಮಿಗಳು ಹುಡ್ಕೊಂಡು ಕೊಟ್ಟು ಒಂದು ಕ್ರಾಂತಿಯನ್ನು ಮಾಡಿದಂಥವ್ರು. ಹೇಗೆ ಅಭಿನವ ಶ್ರೀಶೈಲ ಸೊನ್ನಲಿಗೆ ಆಯ್ತು, ಹೇಗೆ ಇವತ್ತು ಸಾಣೆಹಳ್ಳಿಯ ಮೂಲಕ ಇಡೀ ಜಗತ್ತು ಗುರುತಿಸ್ಕೊಳ್ಳುತ್ತೆ. ಬದಲಾವಣೆ ತಮ್ಮ ಗ್ರಾಮದಿಂದ ಪ್ರಾರಂಭ ಮಾಡಿದರೆ ಇವತ್ತು ನಿನ್ನೆ ಬಹುಶಃ ನಿನ್ನೆ ಅಥವಾ ಇವತ್ತು ರಾತ್ರಿ ಇದ್ದಿರ್ಬೋದು, ಗುರುಗಳೇ ರಚಿಸಿರುವಂತಹ ಶಿವಯೋಗಿ ಸಿದ್ದರಾಮರ ಒಂದು ನಾಟಕ ಇವತ್ತೇ ಗುರುಗಳೇ ರಚಿಸಿರುವಂತಹ ಗುರುಗಳ ಒಂದು.